ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿನ್ನೆ ಕಟ್ಟೆಮಾಡು ಮೃತ್ಯುಂಜಯ ದೇವಸ್ಥಾನ ಇದೆ, ಅದರಲ್ಲಿ ನಡೆದಿರೋ ಘಟನೆ ಬಹುಶಃ ಅದ್ರ ಬಗ್ಗೆ ಮಾಹಿತಿ ಎಲ್ಲರಲ್ಲೂ ಇರತ್ತೆ ಅಂತ ನಾನು ಭಾವಿಸ್ತೇನೆ. ಈ ಘಟನೆಯನ್ನು ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಇಂಥ ಘಟನೆಗಳು ನಡೆಯೋದು ಸಮಾಜದಲ್ಲಿ ಒಳ್ಳೇದಲ್ಲ. ಜಾತಿಯ ಆಧಾರ ಮೇಲೆ ಸಂಘರ್ಷಗಳು ಸೃಷ್ಟಿಯಾಗೋದು ತಪ್ಪದು. ನಾವು ಅದನ್ನ ಖಂಡನೆಯನ್ನು ಮಾಡ್ತಾ, ಇಂಥ ಒಂದು ಏನಾದ್ರೂ ವ್ಯತ್ಯಾಸಗಳಿದ್ರೆ ಸಮಾಜದಲ್ಲಿ ಅಥವಾ ಜಾತಿಯ ಒಂದು ಆಧಾರ ಮೇಲೆ ಏನಾದ್ರೂ ವ್ಯತ್ಯಾಸಗಳಿದ್ರೆ ಅದಕ್ಕೆ ಕೂತ್ಕೊಂಡು ಒಂದು ಒಗ್ಗಟ್ಟಾಗಿರೋ ಸಮಾಜ ಇರುವಂತ ದೃಷ್ಟಿಯಲ್ಲಿ ನಾವು ಅದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಈ ನಿಟ್ಟಿನಲ್ಲಿ ಒಂದು ಸೌಹಾರ್ದತೆ ಹಾಗೂ ಸಂವಾದದ ಒಂದು ವಾತಾವರಣದಲ್ಲಿ ನಾವೆಲ್ಲರೂ ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಮತ್ತೊಮ್ಮೆ ಈ ಒಂದು ಘಟನೆಯನ್ನು ಖಂಡಿಸುತ್ತಾ ಸಮಾಜದಲ್ಲಿ ಒಂದು ಶಾಂತಿ ಮತ್ತು ಏನು ಒಳ್ಳೆಯ ಒಂದು ಸೌಹಾರ್ದತೆಯಿಂದ ನಾವೆಲ್ಲರೂ ಮುಂದುವರಿಯೋಣ ಅಂತ ನೀವೆಲ್ಲರಲ್ಲೂ ಮನವಿ ಮಾಡ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ.